ಕರ್ನಾಟಕ ಅಗ್ರ ವಾರ್ತೆಯಲ್ಲಿ ಒಂದು ಇಂಪಾರ್ಟೆಂಟ್ ಆದಂತಹ ವಿಷಯ, ಇವತ್ತು ಭಾರಿ ಸದ್ದು ಮಾಡ್ತಾ ಇರುವಂತಹ ವಿಚಾರ, ಸಿಎಂ ಭಾಗವಹಿಸಿದಂತಹ ಒಂದು ಸಮಾರಂಭದಲ್ಲಿ ಒಬ್ರು ಐಸಿಸ್ ಸಂಘಟನೆಯಲ್ಲಿ ಭಾಗಿಯಾಗಿರುವಂತಹ ವ್ಯಕ್ತಿಯನ್ನ, ಅಂದ್ರೆ ಅಲ್ಲಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿಯನ್ನ ಕೂರಿಸಲಾಗಿತ್ತು ಅಂತ ಯತ್ನಾಳ್ ಅವರು ಆರೋಪ ಮಾಡಿದ್ರು. ತನ್ವೀರ್ ಪೀರಾ ಫೋಟೋ ಟ್ವೀಟ್ ಮಾಡಿದ್ದಾರೆ ಶಾಸಕ ಯತ್ನಾಳ್. ತನ್ವೀರ್ ಪೀರಾ ಫೋಟೋ ಟ್ವೀಟ್ ಮಾಡಿದ್ದಾರೆ ಶಾಸಕ ಯತ್ನಾಳ್. ಮೌಲ್ವಿ ತನ್ವೀರ್ ಪೀರಾ ಪ್ರವಾಸದ ವೇಳೆ ಉಗ್ರ ಸಂಘಟನೆಗಳ ಪ್ರಮುಖರನ್ನ ಭೇಟಿಯಾಗಿರುವಂತಹ ಫೋಟೋ ಇವೆಲ್ಲವನ್ನ ಸಹ ಪೋಸ್ಟ್ ಮಾಡಿ ಟ್ವೀಟ್ ಮಾಡಿದ್ದಾರೆ. ಮೌಲ್ವಿ ತನ್ವೀರ್ ಪೀರಾ ಎಂಎನ್ ಸೌದಿ ಮಧ್ಯಪ್ರಾಚ್ಯದಲ್ಲಿ ಭೇಟಿಯಾಗಿರುವಂತಹ ಫೋಟೋಗಳು, ಪ್ರಮುಖರನ್ನ ಭೇಟಿಯಾಗಿರುವಂತಹ ಚಿತ್ರಗಳು, ತನ್ವೀರ್ ಪೀರಾ ಫೋಟೋ ಜೊತೆಗೆ ಎಂಎನ್ ಸೌದಿ ಮಧ್ಯಪ್ರಾಚ್ಯ ದೇಶಗಳಲ್ಲಿ ಪ್ರವಾಸ ಹೋದಂತಹ ಸಂದರ್ಭದಲ್ಲಿ ತೆಗೆಸಿಕೊಂಡಿರುವಂತಹ ಚಿತ್ರಗಳು, ಪ್ರವಾಸದ ವೇಳೆ ಉಗ್ರ ಸಂಘಟನೆಗಳ ಪ್ರಮುಖರನ್ನ ಭೇಟಿಯಾಗಿ ಫೋಟೋವನ್ನ ತೆಗೆಸಿಕೊಂಡಿದ್ರು. ಅದನ್ನ ಟ್ವೀಟ್ ಮಾಡಿ ಈಗ ಶಾಸಕ ಯತ್ನಾಳ್ ಆರೋಪ ಮಾಡಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಎಸ್ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಒಂದು ಕಡೆ ಮೌಲ್ವಿಗಳ ಸಮಾವೇಶದಲ್ಲಿ ಸಿಎಂ ಭಾಗಿಯಾಗಿದ್ದಂತಹ ಸಂದರ್ಭದಲ್ಲಿ ಎರಡನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಡೀತು ಆ ಸಮಾವೇಶ. ಆ ಸಂದರ್ಭದಲ್ಲಿ ಸಿಎಂ ಜೊತೆ ವೇದಿಕೆಯನ್ನು ಹಂಚಿಕೊಂಡಂತಹ ವ್ಯಕ್ತಿಗಳೇನಿದ್ದಾರೆ, ತನ್ವೀರ್ ಪೀರಾ ಹಾಶಿಂ. ತನ್ವೀರ್ ಪೀರಾ ಹಾಶಿಂಗೆ ಉಗ್ರರ ಜೊತೆಗೆ ನಂಟಿದೆ, ಉಗ್ರ ಸಂಘಟನೆಗಳ ಜೊತೆ ನಂಟಿದೆ ಎನ್ನುವಂಥದ್ದು ಯತ್ನಾಳ್ ಮಾಡ್ತಾ ಇದ್ದಂತಹ ಆರೋಪ. ಅದಕ್ಕೆ ಪೂರಕವಾಗಿ ಈಗ ಸಾಕ್ಷಿ ಕೊಡಿ, ಹಾಗಿದ್ರೆ ಯಾರು ಅಂತ ಹೇಳಿ ಅಂತಂದ ಮೇಲೆ ಅವರು ಹೆಸರು ಸಮೇತ ಜೊತೆಗೆ ಫೋಟೋ ಸಮೇತ ಈಗ ಯತ್ನಾಳ್ ಟ್ವೀಟ್ ಮಾಡಿರುವಂತದ್ದು. ವಿದೇಶ ಪ್ರವಾಸದ ವೇಳೆ ಉಗ್ರ ಸಂಘಟನೆಗಳ ಜೊತೆಗೆ ಭೇಟಿಯಾಗಿ ಫೋಟೋಗಳನ್ನ ತೆಗೆಸ್ಕೊಂಡಿರುವಂತದ್ದಿದೆ. ಹಾಗಿದ್ರೆ ನಿಜಕ್ಕೂ ಮುಸ್ಲಿಂ ಮೌಲ್ವಿ ತನ್ವೀರ್ ಪೀರಾಗೆ ಉಗ್ರ ಸಂಘಟನೆಗಳ ನಂಟಿದೆಯಾ? ಮಧ್ಯಪ್ರಾಚ್ಯ ದೇಶಗಳ ಪ್ರವಾಸದ ಸಂದರ್ಭದಲ್ಲಿ ಉಗ್ರ ಸಂಘಟನೆಗಳ ಪ್ರಮುಖರನ್ನ ತನ್ವೀರ್ ಪೀರಾ ಹಾಶಿಂ ಭೇಟಿಯಾಗಿದ್ದಾರೆ ಅಂತ ಆರೋಪಿಸಿ ಈಗ ಯತ್ನಾಳ್ ಟ್ವೀಟ್ ಮಾಡಿದ್ದಾರೆ. ಫೋಟೋಗಳನ್ನ ಕೂಡ ಹಾಕಿರೋದನ್ನ ಗಮನಿಸ್ತಾ ಇದ್ದೀವಿ. ಸಿದ್ದರಾಮಯ್ಯ ಜೊತೆ ಒಂದು ಕಡೆ ಮೌಲ್ವಿ ತನ್ವೀರ್ ಪೀರಾ ಹಾಶಿಂ ಈ ಮೌಲ್ವಿಗಳ ಸಮಾವೇಶದಲ್ಲಿ ಭಾಗಿಯಾದಂತಹ ದೃಶ್ಯ ಸ್ಕ್ರೀನ್ ನಲ್ಲಿ ಮೊದಲನೇದಲ್ಲಿ ನಿಂತಿದ್ದಾರಲ್ಲ ಅವರೇ ತನ್ವೀರ್ ಪೀರಾ ಹಾಶಿಂ. ಈಗ ಶಾಸಕ ಯತ್ನಾಳ್ ಆರೋಪಕ್ಕೇನು ಮೌಲ್ವಿಗಳು ಗರಂ ಆಗಿದ್ದಾರೆ. ಅವ್ರು ಕೊಡ್ತಾ ಇರುವಂತಹ ಸಮಜಾಯಿಷಿ ಐಸಿಸ್ ಸಂಘಟನೆ ಜೊತೆ ನಂಟಿರುವಂತಹ ವ್ಯಕ್ತಿ ಯಾರೂ ಕೂಡ ಸಮಾವೇಶದಲ್ಲಿ ಭಾಗಿಯಾಗಿರ್ಲಿಲ್ಲ ಅನ್ನೋದು. ಅಂತಹ ಯಾವ ವ್ಯಕ್ತಿಯೂ ಸಿಎಂ ಜೊತೆ ವೇದಿಕೆ ಹಂಚಿಕೊಳ್ಳಿಲ್ಲ, ಸುಖ ಸುಮ್ನೆ ಯತ್ನಾಳ್ ಆರೋಪ ಮಾಡ್ತಾ ಇದ್ದಾರೆ. ಐಸಿಸ್ ಜೊತೆ ಯಾರು ನಂಟು ಹೊಂದಿದ್ದಾರೆ ಅಂತ ಯತ್ನಾಳ್ ಹೇಳಿ ಅಂತ ಸವಾಲ್ ಹಾಕಿದ್ರು. ಆ ಸವಾಲ್ಗೆ ಪ್ರತಿಯಾಗಿ ಯತ್ನಾಳ್ ಆ ಟ್ವೀಟ್ ಮೂಲಕ ತನ್ವೀರ್ ಪೀರಾ ಹಾಶಿಂ ಅವರ ಫೋಟೋ ಮತ್ತು ಹೆಸರನ್ನ ಹೇಳಿದ್ದು. ಉಗ್ರರ ಜೊತೆಗಿನ ನಂಟಿದ್ದವರ ಹೆಸರನ್ನ ಬಹಿರಂಗಪಡಿಸಲಿ ಅಂತ ಯತ್ನಾಳ್ಗೆ ಬಾಷಾ ಪೀರಾ ದರ್ಗಾದ ಸೈಯದ್ ಖಾದ್ರಿ ಅವರು ಸವಾಲ್ ಹಾಕಿದ್ರು. ಆ ಸವಾಲ್ಗೆ ಪ್ರತಿಯಾಗಿ ಯತ್ನಾಳ್ ಟ್ವೀಟ್ ಮೂಲಕ ಫೋಟೋ ಸಮೇತವಾಗಿ ತನ್ವೀರ್ ಪೀರಾ ಹಾಶಿಂ ಅವರ ಹೆಸರನ್ನ ಹೇಳಿದ್ದಾರೆ. ನೂರೈವತ್ತು ಸೂಫಿಗಳು, ನೂರಕ್ಕೂ ಹೆಚ್ಚು ಧರ್ಮಗುರುಗಳು ಭಾಗಿಯಾಗಿದ್ರು ಆ ಸಮಾವೇಶದಲ್ಲಿ. ಯಾರೂ ಕೂಡ ಅಂತ ಸಂಘಟನೆಗಳ ಜೊತೆ ನಂಟಿರೋರು ಇಲ್ಲ ಅನ್ನೋದು ಮುಸ್ಲಿಂ ಮೌಲ್ವಿಗಳ ಸಮರ್ಥನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.